ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಅಂತೂ ಇಂತೂ ಗೇಮ್ ಆಡಿ ಮುಗಿಸಿಬಿಟ್ವಿ 2025ನ. ಈಗ 2026 ಕೂಡ ಬಂದಿದೆ. ಈಗೂ ಕೂಡ ಗೇಮ್ ಆಡಂತ ನಾನೊಂದು ಲಿವರ್ನ ತಂದಿದ್ದೀನಿ. ಫಸ್ಟ್ ಟೈಮ್ ನಿಮಗೆ ಫಸ್ಟ್ ದಿನ ಒಂದು ದೇವರ ಆಶೀರ್ವಾದ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಒಂದು ಚಾಮುಂಡೇಶ್ವರಿಯ ದೇವಿಯ ಲಿವರಿ ಕೂಡ ತಂದಿದ್ದೀನಿ. ಇದು ಕೂಡ 1K special livery ಕೂಡ ಆಗಿರುವಂಥದ್ದು. 1K special ಎಲ್ಲರಿಗೂ ಒಂದು ಕೃಪೆ ಇರಲಿ, ನನಗೂ ಒಂದು ಕೃಪೆ ಇರಲಿ, ಗೋಲ್ ಅಚೀವ್ಮೆಂಟ್ ಆಗಲಿ ಅಂತ ನಾನು ಕೂಡ ಲಿವರ್ನ ರಿವ್ಯೂ ಮಾಡ್ತಿರುವಂಥದ್ದು. ನೀವು ಕೂಡ ಇದನ್ನ ಹಾಕೊಂಡ್ಬಿಟ್ಟು ಒಂದು ಸಲ ದೇವಿಯ ಆಶೀರ್ವಾದ ತಗೊಳ್ಳಿ. ನಿಮಗೆ ಗೇಮಲ್ಲಿ ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೇ ಇರಲಿ ಅಂತ, ನಿಮ್ಮ ಲೈಫಲ್ಲೂ ಕೂಡ ಪ್ರಾಬ್ಲಮ್ ಆಗದೇ ಇರಲಿ ಅಂತ ಅಷ್ಟೇ, ಗೇಮಲ್ಲಿ ಅಷ್ಟೇ ಅಲ್ಲ, ನಮಗೆ ಈ ಲಿವರಿ ಅಂತೂ ನೆಕ್ಸ್ಟ್ ಲೆವೆಲಾಗಿ ಸಿಗುವಂಥದ್ದು. ಈ ಲಿವರಿನ ಯಾವ ರೀತಿ ಡೌನ್ಲೋಡ್ ಹಾಕ್ಕೊಳ್ಳೋದು ನಿಮಗೆ ಈ ವಿಡಿಯೋದಲ್ಲೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಡೌನ್ಲೋಡ್ ಹಾಕ್ಕೊಳ್ಳಿ. ಮತ್ತು ನಮ್ಮ ಚಾನಲ್ಗೆ ಏನಾದರೂ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಮುಂದೆ ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುವಂಥದ್ದು, ಯಾವುದೇ ರೀತಿ ಹುಡುಕಾಡೋದಲ್ಲ, ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುವಂಥದ್ದು. ಬನ್ನಿ, ಈಗ ನಿಮಗೆ ಲಿವರಿ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ನಿಮಗೆ ಲಿವರಿ ಅಂತ ಏನು ಹೇಳೋಕೆ ಬಂದರೆ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ಎಲ್ಲ ಕೂಡ ಕ್ರೇಜಿ ಆಗಿದೆ. ನ್ಯೂ ಇಯರ್ ಸ್ಪೆಷಲ್ಗಿಂತ ಸ್ಪೆಷಲ್ ಆಗಿ ಇರುವಂಥ ಲಿವರಿ ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ದೇವಿಯ ಲಿವರಿ ಕೂಡ ಕ್ರಿಯೇಟ್ ಮಾಡಿರೋದಿಲ್ಲ. ಇದೇ ಫಸ್ಟ್ ಟೈಮ್ ಲಿವರಿ ಕೂಡ ಕ್ರಿಯೇಟ್ ಮಾಡಿರುವಂಥದ್ದು. ನೀವು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದು KSRTC livery ಇರುವಂಥದ್ದು. ಅದಕ್ಕೆ ನಾವು ಚಾಮುಂಡೇಶ್ವರಿನ ಸ್ವಲ್ಪ ಆ್ಯಡ್ ಮಾಡಿ, ಎಡಿಷನ್ ಮಾಡಿ, ಮಾಡಿಫೈ ಮಾಡಿ ಕೊಟ್ಟಿದ್ದೀವಿ ನಿಮಗೆ. ನೀವು ಕೂಡ ಡೌನ್ಲೋಡ್ ಹಾಕೊಳ್ಳಿ. ಬನ್ನಿ, ಈಗ ಫ್ರಂಟ್ ಲುಕ್ ನಮಗೆ ಯಾವ ರೀತಿ ಸಿಗುತ್ತೆ ಅಂತ ನೋಡ್ಕೊಂಡು ಬಂದ್ಬಿಡೋಣ. ನೋಡಿ, ನಿಮಗೆ ಫ್ರಂಟ್ ಲುಕ್ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಮೇಲೆ ದೊಡ್ಡದಾಗಿ ಕರಾರ ಸಾನಿ ಅಂತ ಅಲ್ಲಿ ನಿಮಗೆ ಗ್ಲಾಸ್ ಮೇಲೆ ಚಾಮುಂಡೇಶ್ವರಿ ಇರುವಂಥದ್ದು. ಮತ್ತು ಇಲ್ಲಿ ಗ್ರೀನ್ ಬೋರ್ಡಲ್ಲಿ ಒಂದು ಚಾಮುಂಡೇಶ್ವರಿ ಎಕ್ಸ್ಪ್ರೆಸ್ ಅಂತ ಹಾಕಿರುವಂತಾರೆ. ನೋಡಿ, ನಿಮಗೆ ಯಾವ ರೀತಿ ಸಿಗುವಂಥದ್ದು. ಮತ್ತು ನೀವು ಹಾಗೆ ಕೆಳಗೆ ಬಂದರೆ ಇಲ್ಲಿ KSRTC ಅಂತ ಆ್ಯಡ್ ಮಾಡಿರುವಂಥದ್ದು. ಮತ್ತು ಸ್ವಲ್ಪ ನಂಬರ್ ಪ್ಲೇಟಲ್ಲಿ KA 09 HD ಇದೆ. ಅದು ಸ್ವಲ್ಪ ಕಾಣ್ತಿಲ್ಲ, ನಾನು ಇಲ್ಲಿ ಬಲೂನ್ ರೀತಿ ಆ್ಯಡ್ ಮಾಡಿದ್ದೀನಲ್ಲ, ಅದಕ್ಕೆ ಕಾಣಿಸ್ತಿಲ್ಲ ನಿಮಗೆ. ಹಾಗೆ ನಾವೀಗ ಸೈಡ್ ಲುಕ್ ನೋಡೋಕೆ ಬಂದರೆ ನಿಮಗೆ ಈ ರೀತಿ ಸಿಗುವಂಥದ್ದು ಗುರು. ದೊಡ್ಡದಾಗಿ ಚಾಮುಂಡೇಶ್ವರಿ ದೇವಿಯ ರುದ್ರ ಅವತಾರವನ್ನು ಹಾಕಿರುವಂಥದ್ದು. ಮತ್ತು ಫ್ರಂಟಲ್ಲಿ ನಿಮಗೆ ಅಲ್ಲೊಂದು ಕೇಸರಿ ಧ್ವಜ ಕಾಣುವಂಥದ್ದು. ಮತ್ತು ಕರ್ನಾಟಕ ಫ್ಲಾಗ್ ಎಲ್ಲ ಸಿಗುವಂಥದ್ದು. ಇಡೀ ಪೂರ್ತಿ ಬಸ್ಸಲ್ಲ ಅಲ್ಲಿ ಮೇಲೆ ಕರ್ನಾಟಕ ಫ್ಲಾಗು ಮತ್ತು ಇಲ್ಲಿ ಚಾಮುಂಡೇಶ್ವರಿ ಒಂದು ಸಿಂಹದ ಮೇಲೆ ಕೂತಿರೋ ರುದ್ರ ಅವತಾರದು. ಹಾಗೆ ನಿಮಗೆ ಕನ್ನಡದಲ್ಲಿ ಕರ್ನಾಟಕ ಸಾರಿಗೆ ಅಂತ ಈ ರೀತಿ ನಿಮಗೆ ಸೈಡ್ ಲುಕ್ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಹಾಗೆ ನೀವು ಈಗ ಬ್ಯಾಕ್ ಲುಕ್ನ ನೋಡೋಕೆ ಬಂದರೆ ನಿಮಗೆ ಬ್ಯಾಕ್ ಲುಕ್ ಈ ರೀತಿ ಸಿಗುವಂಥದ್ದು ಗುರು, ಕ್ರೇಜಿಯಾಗಿ ಸಿಗುವಂಥದ್ದು. ಮೇಲೆ ದೊಡ್ಡದಾಗಿ ಚಾಮುಂಡೇಶ್ವರಿ ಅಂತ. ಹಾಗೆ ನೀವು ಅಲ್ಲಿ ಕೆಳಗೆ ಬಂದರೆ ನಿಮಗೆ ದೊಡ್ಡದಾಗಿ ಇಲ್ಲಿ ಎಕ್ಸ್ಪ್ರೆಸ್ ಅಂತ ಎಲ್ಲ ಆ್ಯಡ್ ಮಾಡಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ ಕನ್ನಡದಲ್ಲಿ ಮತ್ತು ಆಚೆ ಕಡೆ ಕನ್ನಡದಲ್ಲಿ, ಈ ಕಡೆ ಇಂಗ್ಲೀಷಲ್ಲಿ ಒಂದು ನಿಮಗೆ ಚಾಮುಂಡೇಶ್ವರಿ ಸಿಂಹದ ಮೇಲೆ ಕೂತಿರೋ ಹಾಗೆ ಸಿಗುವಂಥದ್ದು. ನಿಮಗೆ ಗ್ಲಾಸ್ ಮೇಲೆಲ್ಲ ಈ ರೀತಿ ಎಡಿಷನ್ ಮಾಡಿರುವಂಥದ್ದು
ನೋಡ್ತಿದ್ರಲ್ಲ ನಿಮಗೆ ಯಾವ ರೀತಿ ಎಲ್ಲ ಮಾಡಿಫೈ ಮಾಡಿರುವಂಥದ್ದು. ಹಾಗೆ ನೀವು ಕೆಳಗೆ ಬಂದರೆ ಒಂದು ಲಕ್ಷ್ಮಿ ಫೋಟೋ, ಹಾಗೆ ಕರ್ನಾಟಕ ಸಾರಿಗೆ KSRTC ಅಂತ, ಮತ್ತು ಬ್ಯಾಕ್ ನಂಬರ್ ಪ್ಲೇಟ್ ಕೂಡ ಇರುವಂಥದ್ದು. ನಾನು ಬಂಪರ್ ಆ್ಯಡ್ ಮಾಡೋದ್ರಿಂದ ಅದು ಕಾಣಿಸ್ತಿಲ್ಲ. ಈ ರೀತಿ ನಿಮಗೆ ಬ್ಯಾಕ್ ಲುಕ್ ಎಲ್ಲ ಸಿಗುವಂಥದ್ದು. ಎಲ್ಲ ಕ್ರೇಜ್ ಆಗಿದೆ ಅಂತ ಹೇಳ್ಬೋದು. ಮತ್ತು ನಾವು ಈಗ ಈ ಸೈಡ್ ಲುಕ್ ನೋಡೋಕೆ ಬಂದರೆ ಸೇಮ್ ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡ್ ಕೂಡ ಅಷ್ಟೇ ಇರುವಂಥದ್ದು. ಎಲ್ಲ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಅಷ್ಟೇ ದುರ್ಗಾದೇವಿ, ಚಾಮುಂಡಿ ದೇವಿ, KSRTC, ಕರಾರ ಸಾನಿ ಎಲ್ಲ ಇರುವಂಥದ್ದು. ಮತ್ತು ಈಗ ನಾವು ಕ್ಯಾಬಿನಲ್ಲಿ ನೋಡೋಕೆ ಬಂದರೆ ನಮಗೆ ಕ್ಯಾಬಿನಲ್ಲಿ ಈ ರೀತಿ ಸಿಗುವಂಥದ್ದು. ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು. ಕ್ಯಾಬಿನಲ್ಲಿ ಏನೂ ಕಾಣಿಸೋಲ್ಲ ಆಗಿಲ್ಲ, ಎಲ್ಲ ಕಾಣಿಸುತ್ತೆ ನಿಮಗೆ ಓಡಿಸೋ ಹಾಗೆ. ಸ್ವಲ್ಪ ನಿಮಗೆ ಚಾಮುಂಡೇಶ್ವರಿ ಎಕ್ಸ್ಪ್ರೆಸ್ ಅಂತ ಇರುತ್ತೆ. ಓಹೋ, ಎಲ್ಲೆಲ್ಲೋ ಹೊಂಟು ನನ್ನ ಬಸ್ಸು. ಈ ಕಡೆ ಮಾತಾಡ್ಕೊಂತ ಆ ಕಡೆ ಎಲ್ಲೆಲ್ಲೋ ಹೋಗ್ತಿರುತ್ತೆ ಬಸ್ಸು.
ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ. ಇದಕ್ಕೋಸ್ಕರ ಆದರೂ ನಿಮಗೆ ನೋಡ್ತಿದ್ರಲ್ಲ ರೋಡೆಲ್ಲ ಕಾಣಿಸ್ತಿರುವಂಥದ್ದು. ಸ್ವಲ್ಪ ಯಾರಾದರೂ ಸಡನ್ಲಿ ಮುಂದೆ ಬಂದರೆ ಅಷ್ಟೇ ಕಾಣಿಸಲ್ಲ, ನಿಮಗೆ ದೂರಿಂದ ಎಲ್ಲ ಕಾಣಿಸುವಂಥದ್ದು. ಮತ್ತು ಕ್ಯಾಬಿನಲ್ಲಿ ನಿಮಗೆ ಈ ರೀತಿ ಸಿಗುವಂಥದ್ದು. ನಾನು ಕರ್ನಾಟಕ ಟ್ರಾಫಿಕ್ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ವಿಡಿಯೋನ ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಿಮಗೆ ಈ ವಿಡಿಯೋ ಲಿಂಕ್ನ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ. ಇದು ಇನ್ನೂ ಅಪ್ಲೋಡ್ ಆಗಿಲ್ಲ, ಈ ಟೈಮ್ಗೆ ಅಪ್ಲೋಡ್ ಆಗಿರುತ್ತೆ. ನಾನೀಗ ವಿಡಿಯೋ ಹಾಕ್ತೀನಲ್ಲ, ಈ ಟೈಮ್ಗೆ ಅಪ್ಲೋಡ್ ಆಗಿರುತ್ತೆ. ಬನ್ನಿ ಇದನ್ನು ಇದರಿಂದ ಡೌನ್ಲೋಡ್ ಹಾಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರುವಂತಿಲ್ಲ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಕ್ಕೆ ಈ ವಿಡಿಯೋ ಟೈಟಲ್ ಕಾಣ್ತಿದ್ದಲ್ಲ, ನ್ಯೂ ಇಯರ್ ಸ್ಪೆಷಲ್ ಲಿವರಿ ಅಂತ, ಆ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಇಲ್ಲಿ ಮೋರ್ ಅಂತ ಕೊಟ್ಟು ಸ್ವಲ್ಪ ನೀವು ಕೆಳಗೆ ಬರಬೇಕಾಗುತ್ತೆ. ಇಲ್ಲಿ ಕೆಳಗೆ ಬಂದರೆ livery link will be updated and 7 AM ಅಂತ ಇದೆಯಲ್ಲ, ಈಗ ನಿಮಗೆ ಲಿಂಕ್ ಕೂಡ ಬಂದಿರುತ್ತೆ. ಅಲ್ಲಿ ಲಿಂಕ್ ಬಂದಿರುತ್ತಲ್ಲ, ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ನಿಮಗೆ ಈ ಟೈಮಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ ಲಿಂಕ್ ಬಂದಿರುತ್ತೆ. ನಾನೀಗ ಅಷ್ಟೇ ಹೇಳ್ತಿದ್ದೀನಲ್ಲ, ನಿಮಗೆ ಲಿಂಕ್ ಬಂದಿದೆ ಇರುತ್ತೆ. ಆ ಲಿಂಕನ್ನ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಶೇರ್ ಮೋಡ್ ಪೇಜ್ ಓಪನ್ ಆಗುವಂಥದ್ದು. ಶೇರ್ ಮೋಡ್ ಈ ರೀತಿ ನಿಮಗೆ ಶೇರ್ ಮೋಡ್ ಪೇಜ್ ಲೋಡ್ ಆಗುವಂಥದ್ದು. ಲೋಡ್ ಆದ ತಕ್ಷಣ ಸ್ವಲ್ಪ ನಿಮಗೆ ಓಪನ್ ಕೂಡ ಆಗುವಂಥದ್ದು. ಈ ರೀತಿ ಓಪನ್ ಆದ ತಕ್ಷಣ ಇಲ್ಲಿ ಕೆಳಗೆ ಬಂದರೆ ನೀವು ಲಿವರಿ ಲಿಂಕ್ ಇರುವಂಥದ್ದು, ನೇಮ್ ಇರುವಂಥದ್ದು. ಮತ್ತು ಈಗ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ನಿಮಗೊಂದು ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ನೋಡ್ತಿದ್ರಲ್ಲ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಿದ್ರೆ ನಿಮಗೆ ಮತ್ತೊಂದು ಆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಏನಾದರೂ ಈ ರೀತಿ ವೈಟ್ ಆಗಿ ಬಂದರೆ, ಇಲ್ಲಾಂದರೆ ಏನಾದರೂ ಆ್ಯಡ್ಸ್ ಬಂದರೆ ಒಂದು ಸಲ ಬ್ಯಾಕ್ ಬಂದುಬಿಟ್ಟು ಮತ್ತೆ ನೀವು ಅದೇ ಪೇಜ್ನ ಈ ರೀತಿ ಬಂದರೆ ಮತ್ತೆ ಬ್ಯಾಕ್ ಬಂದು ಅದನ್ನೇ ಮತ್ತೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಆಟೋಮೆಟಿಕ್ ಮೇಲೆ ನೋಟಿಫಿಕೇಷನ್ ಬರುವಂಥದ್ದು. ನೀವು ಬರೋವರೆಗೂ ವೇಟ್ ಮಾಡಿ. ನಾನೀಗ ಆಲ್ರೆಡಿ ಡೌನ್ಲೋಡ್ ಹಾಕಿದ್ದೀನಿ, ಅದಕ್ಕೆ ಇಲ್ಲಿ ನಿಮಗೆ ಸಿಗುವಂಥದ್ದು. ಇನ್ನೊಂದು ಸಲ ಡೌನ್ಲೋಡ್ ಅಂತ ಕೇಳ್ತಿದ್ದೆ. ನಾನೀಗ ಡೌನ್ಲೋಡ್ ಕೊಟ್ಟ ತಕ್ಷಣ ನಿಮಗೆ ಮೇಲೆ ನೋಟಿಫಿಕೇಷನ್ ಬರುವಂಥದ್ದು. ನೋಡಿ, ನಮ್ಮ ಲಿವರ್ ಕೂಡ ಕಂಪ್ಲೀಟಾಗಿ ಡೌನ್ಲೋಡ್ ಆಯಿತು. ಈಗ ಏನು ಮಾಡಬೇಡಿ, ನೀವು ಲಿವರ್ನ ಆ್ಯಡ್ ಮಾಡಬೇಕು. ಅದಕ್ಕೆ ನೀವು ಈಗ ಏನು ಯಾವುದೇ ರೀತಿ ಜಡಾರ್ ಚೋರ್ ಯೂಸ್ ಇಲ್ಲ, ಡೈರೆಕ್ಟಾಗಿ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿ ಜಿಪ್ ಇಲ್ಲ. ಈಗ ಗೇಮ್ನ ಓಪನ್ ಮಾಡ್ಕೊಳ್ಳಿ, ಲಿವರ್ ಡೌನ್ಲೋಡ್ ಹಾಕೊಳ್ಳೋಣ. ನೋಡಿ, ಈಗ ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲೊಂದು ಕೂಡ ನಾನು ಲಿವರ್ನ ಅಪ್ಲೈ ಮಾಡಿದ್ದೀನಿ. ಇದು ಕೂಡ ಇವತ್ತು ಬೆಳಿಗ್ಗೆನೇ ವಿಡಿಯೋ ನಿಮಗೆ ರಿಲೀಸ್ ಆಗಿರುವಂಥದ್ದು. ಇದು 1K ಸ್ಪೆಷಲಾಗಿ ನಾನೇ ಕ್ರಿಯೇಟ್ ಮಾಡಿರುವಂಥದ್ದು. ಇದನ್ನು ಕೂಡ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ಇದು ಕೂಡ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಈಗ ನಮ್ಮ ಇದಕ್ಕೆ ಲಿವರ್ನ ಅಪ್ಲೈ ಮಾಡಬೇಕಲ್ಲ, ಅದಕ್ಕೆ ಇಲ್ಲೊಂದು ನಿಮಗೆ ಗ್ಯಾರೇಜ್ ಅಂತ ಆಪ್ಷನ್ ಕಾಣ್ತಿದೆ ನೋಡಿ ಲೆಫ್ಟ್ ಸೈಡಲ್ಲಿ. ಅದನ್ನು ಈಗ ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಗೇಮ್ದು ಗ್ಯಾರೇಜ್ ಕೂಡ ಓಪನ್ ಆಗುವಂಥದ್ದು. ಓಪನ್ ಆದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ಒಂದು ತ್ರೀ ಇಲ್ಲಿ ಒಂದು ಚುಕ್ಕೆ ಚುಕ್ಕೆ ರೀತಿ ಕಾಣ್ತಿದೆ ನೋಡಿ, ಥರ್ಡ್ ಒನ್ ಒಂದು ಇಲ್ಲಿ ಕಡೆ ಹಾರ್ನ್ ಇದೆಲ್ಲ, ಹಾರ್ನ್ ಪಕ್ಕನೇ ಒಂದು ನಿಮಗೆ ಚುಕ್ಕೆ ಚುಕ್ಕೆ ಪೇಂಟಿಂಗ್, ಅದನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಬ್ರೌಸ್ವೇರ್ ಲಿವರಿ ಅಂತ ಕೊಡಿ. ಲೆಫ್ಟ್ ಸೈಡಲ್ಲಿ ಸೆಕೆಂಡ್ ಒಂದು ಆಪ್ಷನ್ ಇದೆ ನೋಡಿ, ಬ್ರೌಸ್ವೇರ್ ಲಿವರಿ ಅಂತ. ಅದನ್ನು ಬ್ರೌಸ್ವೇರ್ ಲಿವರಿ ಅಂತ ಕೊಡಿ. ಕೊಟ್ಟ ತಕ್ಷಣ ನಿಮಗೆ ಅಲ್ಲಿ ಒಂದು ಫಾರ್ಮ್ಯಾಟ್ ಓಪನ್ ಆಗುವಂಥದ್ದು. ಅಲ್ಲಿ ನೀವು ಡಿವೈಸ್ ಗ್ಯಾಲರಿ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಿದ್ರೆ ಡಿವೈಸ್ ಗ್ಯಾಲರಿ ಅಂತ, ಆ ಡಿವೈಸ್ ಗ್ಯಾಲರಿ ಅಂತ ಕೊಡಿ. ಕೊಟ್ಟ ತಕ್ಷಣ ನಿಮ್ಮ ಮೊಬೈಲಲ್ಲಿರೋ ಫೈಲ್ ಮ್ಯಾನೇಜರ್ ಓಪನ್ ಆಗುವಂಥದ್ದು. ಅಲ್ಲಿ ನಮ್ಮ ಲಿವರಿ ಕೂಡ ಬಂದಿರುವಂಥದ್ದು. ಅದು ಓಪನ್ ಆದ ತಕ್ಷಣ ಇಲ್ಲಿ ತ್ರೀ ಡಾಟ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೌನ್ಲೋಡ್ಸ್ ಅಂತ ಕೊಡಿ. ಡೌನ್ಲೋಡ್ಸ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ನಮ್ಮ ಲಿವರಿ ಕೂಡ ಫಸ್ಟಲ್ಲೇ ಬಂದಿರುವಂಥದ್ದು. ಅದನ್ನು ಕ್ಲಿಕ್ ಮಾಡಿಬಿಡಿ. ಈಗ ಕ್ಲಿಕ್ ಮಾಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಬಂದು ಆ್ಯಡ್ ಆಗುವಂಥದ್ದು. ನೋಡ್ತಿದ್ರಲ್ಲ ನಿಮಗೆ ಯಾವ ರೀತಿ ಬಂದು ಆ್ಯಡ್ ಆಗಿದೆ ಅಂತ.
ನೋಡಿ, ನಿಮಗೆ ಲಿವರಿ ಕೂಡ ಬಂದೀಗ ಆ್ಯಡ್ ಆಯಿತು. ಈ ರೀತಿ ನಿಮಗೂ ಎಲ್ಲ ಕ್ಲಿಯರ್ ಆಗಿ ಬಂದು ಆ್ಯಡ್ ಆಗಿರುತ್ತೆ. ಈಗ ಇಲ್ಲಿ ಅಪ್ಲೈ ಅಂತ ಕಾಣ್ತಿದೆ ಇಲ್ಲ ಗ್ರೀನ್ ಕಲರಲ್ಲಿ, ಈಗ ಅದನ್ನು ಅಪ್ಲೈ ಅಂತ ಕೊಡಿ. ಅಪ್ಲೈ ಅಂತ ಕೊಟ್ಟ ತಕ್ಷಣ ಅದು ನಿಮಗೆ ಅಪ್ಲೈ ಕೂಡ ಆಗುವಂಥದ್ದು, ನಮ್ಮ ಬಸ್ಗೆ ಕ್ಲಿಯರಾಗಿ ಅಪ್ಲೈ ಆಗುವಂಥದ್ದು. ಈಗ ಅಪ್ಲೈ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಫಾರ್ಮ್ಯಾಟ್ ಓಪನ್ ಆಗುವಂಥದ್ದು. ಇಲ್ಲಿ ನಿಮಗೆ ಯೂಸ್ ಮನಿ ಅಂತ ಮತ್ತು ಒಂದು ಫ್ರೀ ಅಂತ ಇರುವಂಥದ್ದು. ಫ್ರೀ ಅಂದರೆ ನಿಮ್ಮ ಹತ್ರ ಇಂಟರ್ನೆಟ್ ಇದ್ದರೆ ಒಂದು ಆ್ಯಡ್ಸ್ ಬರುತ್ತೆ, ಮತ್ತು ಯೂಸ್ ಮನಿ ಅಂದರೆ ನಿಮ್ಮ ಗೇಮ್ಸಲ್ಲಿ ಇರ್ತಾವಲ್ಲ ಕಾಯಿನ್, ಅದನ್ನು ಕೊಟ್ಟರೆ ನಿಮಗೆ ಅಪ್ಲೈ ಆಗುವಂಥದ್ದು. ಈಗ ನಂದು ಕಂಪ್ಲೀಟಾಗಿ ಅಪ್ಲೈ ಕೂಡ ಆಯಿತು. ಒಂದ್ಸಲ ಹೋಮ್ ಗ್ಯಾರೇಜ್ಗೆ ಹೋಗ್ಬಿಟ್ಟು ನೋಡ್ಕೊಳ್ಳಿ, ಯಾಕಂದರೆ ಏನೇ ಬ್ಲರ್ ಇದ್ರು ಎಲ್ಲ ಕ್ಲಿಯರಾಗಿ ಬರುವಂಥದ್ದು. ನೋಡ್ತಿದ್ರಲ್ಲ, ಈಗೆಲ್ಲ ಕ್ಲಿಯರಾಗಿ ಬಂದಿರುವಂಥದ್ದು, ಕ್ಲಿಯಾರಿಟಿಯಾಗಿ ಸಿಗುವಂಥದ್ದು. ಇದನ್ನು ಎಷ್ಟೇ ಕೂಡ ಡೌನ್ಲೋಡ್ ಹಾಕೊಳ್ಳೋದು, ನೀವು ಕೂಡ ಡೌನ್ಲೋಡ್ ಹಾಕೊಳ್ಳಿ ನಿಮ್ಗೆ.